ಅದಕ್ಕೆ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಮನಮೋಹನ್ ಮನಮೋಹನ್ ಸಿಂಗ್ ಅವರ ಕಾಲದಿಂದ ರಾಜ್ಯಕ್ಕೆ ಅನುದಾನ ಎಫೆಸ್ ಇದಾಯ್ತು ಬಗ್ಗೆ ಕೂಡ ದಾಖಲೆ ಬಿಡುಗಡೆ ಮಾಡ್ತಾರೆ ಈಗ ಮನಮೋಹನ್ ಸಿಂಗ್ ಆಗಿದ್ದು ಮನಮೋಹನ್ ಸಿಂಗ್ ಸರ್ಕಾರ ಹೋಗಿ ಹತ್ತು ವರ್ಷ ಆಯ್ತು ಅವ್ರಿಗೆ ಜ್ಞಾನ ಇರಬೇಕು ಈ ದೇಶಕ್ಕೆ ಇದ್ದವರು ನಡೀತದೆ ಬುದ್ಧಿವಂತ ಇದ್ದವರು ಪ್ರಜ್ಞಾವಂತಿಕೆ ಇರಬೇಕು ಈಗ ಸರ್ಕಾರ ನಿಮ್ಮ ಕೈಗೆ ಅಧಿಕಾರ ಕೊಟ್ಟಿದೆ ನೀವು ಮಾತರೆ ಡಬಲ್ ಇಂಜಿನ್ ಗೌರ್ಮೆಂಟ್ ಬೇಕು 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 ಅಂತ ಡಬಲ್ ಇಂಜಿನ್ ಗೌರ್ಮೆಂಟ್ ಮಾಡಿಕೊಂಡ್ರಿ ಡಬಲ್ ಇಂಜಿನ್ ಗೌರ್ಮೆಂಟ್ ಮಾಡ್ಕೊಂಡಾಗ ಡಬಲ್ ಇಂಜಿನ್ ಗೌರ್ಮೆಂಟ್ ಏನು ತರ್ತು ಅದು ಭಾಳ ಮುಖ್ಯ ಅಲ್ಲ ರೀ ಇಪ್ಪತ್ತೇಳು ಜನ ಎಂ ಪಿ ಇತ್ಕೊಂಡು ಒಂದು ಮೀಟಿಂಗ್ ಮಾಡಿಸ್ಲಿಲ್ಲವಲ್ಲ ರೀ ಬರಗಾಲ್ದೊಂದು ಸ ಒಂದು ಮೀಟಿಂಗು ಮೀಟಿಂಗ್ ಮಾಡಿಬಿಟ್ಟು ಹಣ ಬಿಡುಗಡೆ ಮಾಡಿಸಿಲ್ಲ ಬರಗಾಲಕ್ಕೆ ಏನು ಕೊಡಲಿಲ್ಲ ಬರಗಾಲಕ್ಕೆ ಏನು ಕೊಡಲಿಲ್ಲ ಫಸ್ಟ್ ಟೈಮ್ ಸಿದ್ದರಾಮಯ್ಯವ್ರ ಸರ್ಕಾರದಲ್ಲಿ ಪ್ರತಿ ರೈತರಿಗೂ ಅವ್ರ ಅಕೌಂಟ್ಗೆ ಬೇರೆದು ಬಿಡಿ ಕುಡಿಯೋ ನೀರಿಗೆ ಏನೇನು ಬೇಕೋ ನಾವು ಮಾಡಿದ್ದೀವಿ ಅವ್ರ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ದುಡ್ಡು ಹಾಕಿದೀವಿ ರೈತನಿಗೆ ಪರಿಹಾರ ಕೊಡಬೇಕು ಅಂತಂದ್ಬಿಟ್ಟು ಸೊ ಹಂಗೆ ಅವ್ರು ಏನು ಬೇಕಾರು ಈಗ ನಾವು ಅವ್ರಿಗೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ ಈಗ ನಾವು ಹೊರಟೋ ನಾವು ಹೊರಟೋ ಅಂದ್ಬಿಟ್ಟು ಕೇರಳ ಹೊಡ್ರು ಈ ಥರ ಎಲ್ಲ ಆಗ್ತಾಯಿದೆ ಸೊ ಅದರಿಂದ ಸರ್ಕಾರಕ್ಕೆ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅದರಲ್ಲೇನು ಅನುಮಾನ ಈಗ ಅವರು ಅವ್ರು ಒಪ್ಪಿಕೊಂಡಂಗೆ ಆಯ್ತು ತಾನೇ ಈಗ ನಮ್ಮ ಕಾಲದ್ದು ಈಗ ಕಾಂಗ್ರೆಸ್ಸು ಕಾಲದ್ದು ತೆಗಿತೀವಿ ಅಂತಂದರೆ ನೀವು ಅನುಮಾನ ಅನ್ಯಾಯ ಮಾಡಿದ್ರಿ ಅಂತ ಸರಿ ಮಾಡ್ಬೇಕಾಯ್ತಲ್ಲ ಒಪ್ಕೊಂಡಂಗೆ ಆಯ್ತು ತಾನೆ ಈಗ ನಮ್ದು ನಾವೇನೋ ಮಾಡ್ತಾ ಇದ್ದೀವಿ ಅಂತ ಆಯ್ತು ನಮಗೆ ಉತ್ತರ ಕೊಟ್ಟು ನಾವು ಐವತ್ತು ಸೀಟ್ ಬಂದಂಗೆ ಆಯ್ತು ನಾವು ಸೋತಿದ್ದೀವಿ ಐವತ್ತೊಂದು ಸೀಟ್ ನಮಗೆ ಬಂತು ಕಾಂಗ್ರೆಸ್ ಈಗ ನೀವು ಮುನ್ನೂರು ಸೀಟ್ ಬಂತಲ್ಲ ಈ ರಾಜ್ಯಕ್ಕೆ ಆಯ್ತಪ್ಪ ಲಾಸ್ಟ್ ಟೈಮ್ ಬಜೆಟ್ ಬೇರೆ ಏನು ಬೇಡ ಬೇರೆ ಎಲ್ಲ ಇಲಾಖೆ ನೆಕ್ಸ್ಟ್ ಮಾತಾಡೋಣ ನಮ್ಮ ನೀರಾವರಿ ಇಲಾಖೆಗೆ ಆ ಬಜೆಟಲ್ಲಿ ನಿರ್ಮಲಾ ಸೀತಾರಾಮನ್ ಅವ್ರು ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀನಿ ಅಂತ ಬೊಮ್ಮಾಯಿ ಚೀಫ್ ಚೀಫ್ ಮಿನಿಸ್ಟರ್ ಇದ್ದಾಗ ಈ ನಮ್ಮ ಭದ್ರಾ ಪ್ರಾಜೆಕ್ಟ್ಗೆ ಹೇಳಿದ್ರೋ ಇಲ್ಲೋ ಬಜೆಟಲ್ಲಿ ಆ ದುಡ್ಡು ಒಂದು ಏನಾದ್ರು ಬಿಡುಗಡೆ ಮಾಡಿದ್ರೋ ಇಲ್ಲೋ ನಮ್ಮ ರೈಲ್ವೆ ಮೆಟ್ರೋ ವಿಚಾರದಲ್ಲಿ ಏನಾದ್ರು ಮಾಡಿದ್ರ ಸುಮ್ಮನೆ ಏನೋ ಮಾತಾಡ್ತಾರೆ ಈಗ ವಿಧಿನೇ ಇಲ್ಲ ನಮ್ಮ ರಾಜ್ಯಕ್ಕೆ ನಮ್ಮ ಧ್ವನಿ ಎತ್ತಲೇಬೇಕು ನಾನು ಬಿ ಜೆ ಪಿ ಎಂ ಪಿಗಳಿಗೂ ಬಂದು ಪಾರ್ಟಿಸಿಪೇಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ದಳದವ್ರಿಗೂ ಪಾರ್ಟಿಸಿಪೇಟ್ ಮಾಡ್ತೀನಿ ಬನ್ನಿ ಅಂತ ಹೇಳ್ತೀನಿ ರಾಜ್ಯದ ಹಿತ ಕಾಪಾಡೋಣ ಇದು ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯ ನಾವು ಕರ್ನಾಟಕ ರಾಜ್ಯವ್ರು ಮಾಡಿದ್ರೆ ಅವರು ಅವ್ರ ಬಗ್ಗೆ ಅವ್ರು ಮಾತನಾಡಿದ ಮಾಡ್ತಾ ಇರ್ಲಿ ಅವರು ನಾನು ನೆನ್ಸ್ಕೋತಾ ಇರ್ಲಿ ಬಿಡಿ ಮೋದಿ ಗ್ಯಾರಂಟಿನೇ ಶ್ರೇಷ್ಠ ಅಂತ ಮೋದಿ ಈಗ ನೋಡಿ ಪಾಪ ಈಗ ನೋಡಿ ಇನ್ನ ಏಳು ತಿಂಗಳಿಗೆ ಒಳ್ಳೆ ಲಾಟ್ರಿ ಹೊಡೆದಿದ್ದೆ ಏಳು ತಿಂಗಳಿಗೆ ಪಾರ್ಟಿ ಪ್ರೆಸಿಡೆಂಟ್ ಆಗಿದ್ದಾರೆ ಅವ್ರ ತಮ್ಮ ಅವರ ತಂದೆಯವ್ರದ್ದು ಇದು ಅವ್ರಿಗೆ ಸಿಕ್ಕಿದೆ ಪಾಲ್ ಸಿಕ್ಕಿದಂಗೆ ಸಿಕ್ಕಿದೆ ನಂದೇನು ಅಭ್ಯಂತ ಇಲ್ಲ ಹೊಸ್ದಾಗೇನೋ ಮಾತಾಡ್ತಾರೆ ನಾನು ಅದಕ್ಕೆ ಡಿಸ್ಕರೇಜ್ ಮಾಡಬಾರ್ದು ಹಾಂ ಮೋದಿ ಗ್ಯಾರಂಟಿಗಳ ಬಗ್ಗೆ ಏನು ಮಾತಾಡಿದ್ರು ಮೋದಿ ಸಾಹೇಬರು ಈಗ ಗ್ಯಾರಂಟಿನ ಬಗ್ಗೆನೇ ಇಲ್ಲದೆ ಹೋದವ್ರೀಗ ಕಾಂಗ್ರೆಸ್ ಗ್ಯಾರಂಟಿನೇ ಪದನ ತಗೊಳ್ಕೊಂಡು ಮೋದಿ ಗ್ಯಾರಂಟಿ ಮಾಡ್ತಾ ಇದ್ರು